ಎಷ್ಟು ಸಾಹಸವಂತ ನೀನೇ ಬಲವಂತ.
ನಮಸ್ಕಾರ, ನಾನು ನಿಮ್ಮ ಪಂಡಿತ್ ಕಾರ್ತಿಕ್ ಡಿ ಆರ್, ಹನುಮದುರ್ಗಾರಾಧಕರು. ಇವತ್ತಿನ ವಿಷಯ ಏನಪ್ಪ ಅಂತ ಹೇಳಿದ್ರೆ, ಗುರುಗಳೇ ಭಾಳ ಸಮಸ್ಯೆ ಇದೆ ನನಗೆ, ಸಮಸ್ಯೆದೇ ಆಳ ಉದ್ದನೇ ತಿಳಿತಾ ಇಲ್ಲ. ಏನೋ ಬಿಸ್ನೆಸ್ ಮಾಡ್ತಾ ಇದ್ದೀನಿ, ಆ ಬಿಸ್ನೆಸ್ಸಲ್ಲಿ ಒಂದು ಚೂರು ಏಳಿಗೆ ಆಗ್ತಾ ಇಲ್ಲ. ಟ್ರಾವೆಲ್ಸ್ ಮಾಡಿದ್ದೀನಿ, ಟ್ರಾವೆಲ್ಸಲ್ಲಿ ಪದೇ ಪದೇ ನಷ್ಟ, ಗಾಡಿ ಆಕ್ಸಿಡೆಂಟ್ಸ್ ಆಗುತ್ತೆ, ಪದೇ ಪದೇ ಗಾಡಿ ಕೆಟ್ಟು ನಿಲ್ಲುತ್ತೆ, ಡ್ರೈವರ್ಗಳು ಕರೆಕ್ಟಾಗಿ ನಿಲ್ತಾ ಇಲ್ಲ, ಕೊಟ್ಟು ಬರಬೇಕಾದಂತಹ ಪೇಮೆಂಟ್ಗಳು ಸರಿಯಾಗಿ ಬರ್ತಾ ಇಲ್ಲ. ಯಾವುದೋ ಒಂದು ದೊಡ್ಡ ಇಂಡಸ್ಟ್ರಿ ಮಾಡಬೇಕು ಅಂದರೆ ಪ್ರಾರಂಭ ಮಾಡ್ತೀನಿ ಗುರುಗಳೇ, ಇಂಡಸ್ಟ್ರೀಲಿ ಮಾಡಿದಂಥ ಕೆಲಸದ ಅಮೌಂಟ್ ರೀಪೇಮೆಂಟ್ ಆಗ್ತಾ ಇಲ್ಲ, ಅಥವಾ ನನಗೆ ನಾನು ಅಂದ್ಕೊಂಡಂತಹ ಕೆಲಸ ಕಾರ್ಯಗಳು ನನಗೆ ಸಿಗ್ತಾ ಇಲ್ಲ. ಯಾವುದೋ ಜಮೀನು ಖರೀದಿ ಮಾಡಬೇಕು ಅಂದ್ಕೊಂಡಿದ್ದೀನಿ, ಖರೀದಿ ಮಾಡ್ಲಿಕ್ಕೆ ಆಗ್ತಾ ಇಲ್ಲ. ದುಡ್ಡಿದೆ, ಹಣ ಇದೆ, ಕಾಸಿದೆ, ಜಮೀನು ಸಿಗ್ತಾ ಇಲ್ಲ ಗುರುಗಳೇ ಅನ್ನೋವಂಥವ್ರು, ಅಥವಾ ನನ್ನ ಶತ್ರುಗಳು ಸುತ್ತ ಇದ್ದಾರೆ ಗುರುಗಳೇ, ಆ ಶತ್ರುಗಳು ಯಾರು ಅಂತಲೇ ತಿಳಿಯೋಕೆ ಆಗ್ತಾ ಇಲ್ಲ ನನಗೆ, ಆ ಶತ್ರುಗಳು ಅಂತ ಬಾಧೆ ತಡೀಲಿಕ್ಕೆ ಆಗ್ತಾ ಇಲ್ಲ. ಮನೆಯಲ್ಲಿ ಗಂಡ ಹೆಂಡತಿ ವಿಪರೀತವಾಗಿ ಜಗಳ ಮಾಡ್ತೀವಿ, ನನಗೂ ನನ್ನ ಮಕ್ಳಿಗೂ ಆಗ್ತಾ ಇಲ್ಲ. ಮನೇಲಿ ಇದ್ದಂಥ ಹಣ ಯಾವುದೋ ಒಂದು ಎರಡು ಮೂರು ಲಕ್ಷ ಬಂತು ಅಂದರೆ, ಅದೊಂದು ಐವತ್ತು ಸಾವಿರ ಬಂತು ಅಂದರೆ ನಾಳೆ ಅದಕ್ಕೆ ಖರ್ಚು ಮಾಡೋಕ್ಕೆ ಕೆಲಸವೂ ರೆಡಿ ಇರುತ್ತೆ. ಅಥವಾ ಅಂಗಡಿ ಮಾಡಿದ್ದೀನಿ, ವ್ಯಾಪಾರ ಮಾಡಿದ್ದೆಲ್ಲ ಕರೆಕ್ಟಾಗಿ ಐಟಮ್ಸಿಗೆ ಕರೆಕ್ಟ್ ಆಗುತ್ತೆ, ಬಂಡವಾಳಕ್ಕೆ ಕರೆಕ್ಟ್ ಆಗುತ್ತೆ, ಬಾಡಿಗೆ ಕರೆಕ್ಟ್ ಆಗುತ್ತೆ. ಹೋಗ್ತಾ ಇದ್ದೆ ಸುಮ್ಮ ಸುಮ್ಮನೆ ಹೋಗ್ತಾ ಇದ್ದೆ, ಏನೊಂದು ಎಡವಟ್ಟು ಮಾಡ್ಕೊಂಡ್ ಬರ್ತೀನಿ, ಇಲ್ಲ ಸಲ್ಲದ್ದು ಬಂದು ನನ್ನ ತಲೆ ಕಟ್ಕತ್ತಿದ್ದಾವೆ, ನಾನು ಮಾಡೇ ಇಲ್ಲ, ನಾನು ನೋಡೇ ಇಲ್ಲ, ನಂಗೆ ಗೊತ್ತೇ ಇಲ್ಲ, ಆದರೂ ನನ್ನ ತಲೆಗೆ ಬರ್ತವವು, ನನಗೆ ಬಂದು ಸಿಗಾಕತ್ತವವು, ಯಾಕೆ ಗೊತ್ತಿಲ್ಲ. ಏನಾಗಿದೆ ನನ್ನ ಜೀವನದಲ್ಲಿ ಅನ್ನೋದಕ್ಕೆ ನನಗೇನೂ ಅರ್ಥ ಆಗ್ತಾ ಇಲ್ಲ ಗುರುಗಳೇ. ಹೇಗೋ ಇದ್ದೆ, ರಾಜನಂಗಿದ್ದೆ, ಖರ್ಚು ಮಾಡಿ ಲೆಕ್ಕಿಲ್ದಷ್ಟು ಖರ್ಚು ಮಾಡ್ತಾ ಇದ್ದೆ ನಾನು ಅನ್ನೋ ಅಂಥವ್ರು, ಲೆಕ್ಕಿಲ್ದಷ್ಟು ಖರ್ಚು ಮಾಡ್ತೀವಿ, ಇವತ್ತು ನನಗೆ ಖರ್ಚು ಮಾಡೋಕೆ ಇನ್ನೊಬ್ಬ ಬೇಕು. ಈ ಸಮಸ್ಯೆ ಅನುಭವಿಸ್ತಾ ಇರೋರಿಗೆ ಒಂದೇ ಒಂದು ಪರಿಹಾರ ಏನು ಅಂದರೆ ಪಂಚಮಂಡಿ ಯಾಗ. ಏನಿದು ಪಂಚಮಂಡಿ ಯಾಗ ನೋಡ್ರಿ, ಪಂಚಮಂಡಿ ಯಾಗ ಅನ್ನುವಂಥದ್ದು ಅಸ್ಸಾಂನಲ್ಲಿ ಇರುವಂತಹ ಕಾಮಾಖ್ಯ ದೇವಿಯಿಂದ ಮುಂದೆ ಎಂಬತ್ತು ಕಿಲೋಮೀಟರ್ ಆಚೆಯಲ್ಲಿ ತಾರಾದೇವಿದೊಂದು ಪೀಠ ಇದೆ. ಕಾಮಾಖ್ಯದಲ್ಲಿ ನಿಮಗೆ ಮಹಾಕಾಳಿ ಯೋನಿ ರೂಪದಲ್ಲಿ ದಕ್ಷಿಣ ಕಾಳಿ ನೆಲೆಸಿದ್ರೆ, ಆಕೆ ಪಕ್ಕದಲ್ಲೇನೆ ಮಾತಂಗಿ ಮತ್ತೆ ಕಮಲೆ ನೆಲೆಸಿದ್ದಾರೆ. ಸ್ವಲ್ಪ ಕೆಳಗೆ ತ್ರಿಪುರ ಭೈರವಿ, ಸ್ವಲ್ಪ ಮುಂದೆ ಬಂದ್ರೆ ಚಿನ್ನಮಸ್ತ, ಹೀಗೆ ಅಲ್ಲಲ್ಲೇ ನೆಲೆಸಿದ್ದಾರೆ. ಆದರೆ ತಾರಾದೇವಿ ಸ್ವಲ್ಪ ದೂರ ನೆಲೆಸಿದ್ದಾಳೆ. ಸರಿ ಸುಮಾರು ಒಂದು ಅರವತ್ತು ಕಿಲೋಮೀಟರ್ ಆಚೆ ತಾರಾದೇವಿ ಪೀಠ ಇದೆ. ಅಲ್ಲೊಬ್ರು ಮಹಾಸಂತರು, ಮಹಾಬಾಬಾ ತಾಯಿಗೆ ಒಂದು ಪ್ರಶ್ನೆ ಮಾಡಿದ್ರಂತೆ. ಆಕೆ ಆಕೆ ಪರಮ ಆರಾಧಕರು, ದಶಮಹಾವಿದ್ಯೆಯನ್ನು ಆರಾಧನೆ ಮಾಡೋದು ಅಂದ್ರೆ ನೀವು ಸಾಮಾನ್ಯ ಅನ್ಕೊಳ್ಳೋ ಆಗಿಲ್ಲ, ಅವರ ವರ್ಚಸ್ಸೇ ಬೇರೆ, ದಶಮಹಾವಿದ್ಯೆಯನ್ನ ಸಾಧನೆ ಮಾಡೋರ ವರ್ಚಸ್ಸೇ ಬೇರೆ.
ಆ ಗುರುಗಳು ಒಮ್ಮೆ ತಾಯಿ ಹತ್ರ, ಹಳ್ಳಿಲಿ ಮಳೆ ಆಗಿತ್ತಿಲ್ಲ, ಆ ಎಲ್ಲ ಗ್ರಾಮಸ್ಥರು ಬಂದು ತಾಯಿನ ಪ್ರಾರ್ಥನೆ ಮಾಡಿದ್ರು. ಆ ಬಾಬಾಜಿ ಕೇಳಿದ್ರು, ಬಾಬಾಜಿ ಹೇಳ್ತಾರೆ ಅಮ್ಮನವರಿಗೆ, ಅಮ್ಮ ಮಳೆ ಬರ್ಸು ತಾಯಿ ಅಂತ. ನೀನೇನಾದ್ರೂ ಮಳೆ ಬರ್ಸಿಲ್ಲ ಅಂದ್ರೆ ಆಮೇಲೆ ನೋಡು ಅಂತೇಳಿ ಹೇಳಿರ್ತಾರೆ. ಮಳೆ ಬರಲಿಲ್ಲ. ಮತ್ತೆ ಹಳ್ಳಿ ಜನ ಬಂದರು. ಆಗ ಹೇಳ್ತಾರೆ ತಾ ತಾಯಿಗೆ, ತಾರಾದೇವಿಗೆ ಆ ಬಾಬಾಜಿ ಹೇಳ್ತಾರೆ, ಬಾಬಾಜಿ ತಾಯಿಯ ಪರಮ ಆರಾಧಕರು, ನೀನೀಗ ಮಳೆ ಬರ್ಸಿಲ್ಲ ಅಂದ್ರೆ ನೀನ್ ದೇವಸ್ಥಾನ ಸಿಡ್ಲೋರಿಸ್ತೀನಿ ನಾನು ಅಂತೇಳಿ ಬಾಬಾಜಿ ತಾರಾದೇವಿಗೆ ಒಂದು ಸವಾಲನ್ನು ಹಾಕ್ತಾರೆ. ಅವತ್ತಿನ ಸಂಜೆ ಆ ದೇವಸ್ಥಾನಕ್ಕೆ ಸಿಡ್ಲೋಡಿತು. ಯಾಕೆ ಯಾಕೆ ಹೇಳ್ತಿದ್ದೀನಿ ಇದನ್ನಂದ್ರೆ, ದಶಮಹಾ ಒಂದು ಸಾಧನೆಯನ್ನು ಮಾಡುವಂಥವ್ರು, ದಶಸಿದ್ಧಿಯನ್ನು ಪಡೆದಂಥವ್ರು ಪವರ್ ಎಷ್ಟಿರುತ್ತೆ ಅಂತೇಳಿ ಹೇಳ್ತಾ ಇದ್ದೀನಿ. ಅವತ್ತು ಸಂಜೆ ಆ ದೇವಸ್ಥಾನ ಸಿಡ್ಲು ಬಡಿದು ಹಳ್ಳಿ ಜನ ಬಂದು ಕೇಳ್ತಾರೆ. ಆಗ ಬಾಬಾಜಿಗೆ ಒಂದು ರೀತಿಯಾದಂತಹ ಆಘಾತ, ಏನಿದು ಅಂತ ತಾಯಿ ಪ್ರಾರ್ಥನೆ ಮಾಡಿ ಧ್ಯಾನಿಸಿದಾಗ ತಾಯಿ ಹೇಳ್ತಾಳೆ, ನೋಡಪ್ಪ ನೀನು ನನ್ನನ್ನು ಎಷ್ಟು ಆರಾಧನೆ ಮಾಡ್ತಾ ಇದ್ದೀಯೋ, ನಿನಗೆ ಎಷ್ಟು ಶಕ್ತಿ ಇದೆಯೋ ಅದನ್ನು ತಿಳಿಸ್ಬೇಕು ಅಂತ ಈ ಜನರಿಗೆ ಗೊತ್ತಾಗಬೇಕು ಅಂತೇಳಿ ನಾನು ಮಳೆ ಬರೆಸ್ತಲೇ ಸಿಡ್ಲೋಡಿಯಾಗಿ ಮಾಡಿದೆ. ಅಂದರೆ ಆ ದಶಮಹಾ ಸಿದ್ಧಿ ಅನ್ನುವಂಥದ್ದು ಆ ದಶದುರ್ಗಿಯರನ್ನೇ ಮೀರಿಸುವ ಅಷ್ಟು ಸಿದ್ಧಿ, ಅಷ್ಟು ಶಕ್ತಿ ಇರುತ್ತೆ. ಅದಕ್ಕೆ ತಾಯಿ ಹೇಳ್ತಾರೆ, ನಿನ್ನ ಶಕ್ತಿ ಗೊತ್ತಾಗಲಿ ಹಳ್ಳಿ ಜನಕ್ಕೆ ಅಂತೇಳಿ ನಾನು ಮಳೆ ಬರೆಸ್ದೆ ಸಿಡ್ಡನ್ನ ನಾನು ದೇವಸ್ಥಾನ ಕೊಡಿಸ್ಕೊಂಡೆ. ಭಕ್ತಿ ಅನ್ನುವಂಥದ್ದು ದೇವ್ರಿಗಿಂತ ದೊಡ್ಡದು. ನೀವು ಭಕ್ತಿಯಿಂದ ಯಾವ ದೇವರನ್ನ ನೀವು ಆರಾಧನೆ ಮಾಡ್ತೀರೋ ಆಕೆ ಆಕೆ ಶಕ್ತಿ ಮೇಲೆ ನೀವು ಸಹಾಯ ಮಾಡ್ತಾಳೆ ಅನ್ನೋದಕ್ಕೆ ಈ ಇನ್ಸಿಡೆಂಟ್ ಹೇಳೋದು. ಹಾಗೆ ಆ ತಾರಾಪೀಠದಲ್ಲಿ ಆ ಬಾಬಾಜಿ ಮಹಾಸಾಧಕರು ಮಾಡಿದಂಥದ್ದೇ ಪಂಚಮಂಡಿ ಯಾಗ. ಪಂಚಮಂಡಿ, ಪಂಚ ಅಂದ್ರೆ ಐದು, ಮಂಡಿ ಅಂದರೆ ತಲೆ, ಪಂಚಮುಂಡಿ ಪಂಚಮಂಡಿ, ಐದು ಶಿರಗಳನ್ನ ಇಟ್ಟಿ ಮಾಡುವಂತಹ ಯಾಗ. ಯಾವ ರೀತಿ ಇರುತ್ತೆ ಇದು ಅಂದ್ರೆ ನೋಡಿ, ಒಂದೊಂದು ಕೆಲಸಕ್ಕೆ ಒಂದೊಂದು ಇದನ್ನ ಮಾಡ್ತಾರೆ. ಅದರಲ್ಲಿ ನರಿಯ ಶಿರವನ್ನ ಬಳಸ್ತಾರೆ. ಸುಮ್ಮನೆ ಯಾವುದೋ ಹಾದ್ಬಿದಿಲ್ ಹೋಗೋದೆಲ್ಲ ಆಗಲ್ಲ, ಅದಕ್ಕೆ ಆದೊಂದು ಕ್ರಮ ನೀತಿ ನಿಯಮಿತವಾಗಿ ಅದನ್ನ ಸಾಧಿಸೋದಿರುತ್ತೆ. ಯಾವುದೋ ಒಂದು ಸಿಕ್ಕಿದ್ದನ್ನ ಕುಯ್ಯೋದಲ್ಲ ಅಲ್ಲ, ಅದೆಲ್ಲ ಹಿಂಸೆ ಅಲ್ಲ, ಅದದೇ ಒಂದು ಸಾಧನೆ ಸಿದ್ಧ ಸಿದ್ಧಿ ಪುರುಷರು ಮಾಡಿರ್ತಾರೆ. ಆ ಒಂದು ಶಿರವನ್ನ ಆ ಒಂದು ಸಮಯದಲ್ಲೇ ಅದನ್ನ ಶೇಖರಣೆ ಮಾಡಿ ಅದನ್ನ ತಂದು ಅದನ್ನು ಇಟ್ಟಾಗ ಅದನ್ನು ಹಿಂಸಿಸಿ ಬಲಿ ಮಾಡೋ ಹಾಗಿಲ್ಲ, ನೆನ್ಪಿಟ್ಕೊಳ್ಳಿ, ಸಾಯಿಸಿ ತರೋ ಹಾಗಿಲ್ಲ. ಸಿದ್ಧಿ ಮಾಡುವಂಥವನು ಸಂಗ್ರಹಿಸಬೇಕು. ಆಲ್ರೆಡಿ ಸತ್ತಿರುವಾದ ಆ ಒಂದು ದೇಹ, ಸತ್ತಿರುವಂತಹ ಆ ಮುಂಡವನ್ನ, ಆ ರುಂಡವನ್ನ, ಸತ್ತಿರುವಂತಹ ರು ಸತ್ತಿ ಬಿದ್ದಿರುವಂತಹ ಪ್ರಾಣಿಯ ರುಂಡವನ್ನ ಸಂಸ್ಕರಿಸಿ ಆ ಸಿದ್ಧಿ ಅಂದ್ರೆ ಶೇಖರಣೆ ಮಾಡಿ ತರಬೇಕು. ಆ ಥರ ಇರುತ್ತೆ ಒಂದು ರೀತಿಯಾದ ವಿಧಾನ. ವಿಧಾನ ಹೇಳೋದು ಬೇಡ, ಶಕ್ತಿ ಅಂತ ತಿಳ್ಕೊಳ್ಳಿ. ಹಾಗೆ ನರಿಯ ತಲೆಯನ್ನ, ಸರ್ಪದ ತಲೆಯನ್ನ, ಕೋತಿಯ ತಲೆಯನ್ನ, ಚಂಡಾಲ, ಚಂಡಾಲ ಅಂತಂದ್ರೆ ಹೆಣ ಸುಡುವಂಥವ್ರು. ಸಹಸ್ರಾರು ದೇಹನ ದೇಹಗಳನ್ನ ಸುಟ್ಟಿರುವಂತಹ ಚಂಡಾಲ ಅಂತ ಕರೀತಾರೆ ಅವನಿಗೆ. ಅದರ ತಲೆಯನ್ನ, ಆತನ ತಲೆಯನ್ನ, ನಂತರದಲ್ಲಿ ಮುಂಗಸಿಯ ತಲೆಯನ್ನ ನೋಡಿ, ನರಿ, ಸರ್ಪ, ಮುಂಗಸಿ, ಕೋತಿ, ಚಂಡಾಳ, ಈ ಐದು ತಲೆಗಳನ್ನು ಇಟ್ಟು ಯಾಗ ಮಾಡ್ತಾರೆ. ಏನಕ್ಕೆ ಮಾಡ್ತಾರೆ ಅಂದ್ರೆ ನೋಡಿ, ನರಿ ರಾಜಕೀಯ ಕ್ಷೇತ್ರದಲ್ಲಿ ಉನ್ನತಿ ಕೊಡುತ್ತೆ. ನರಿಯ ಬುದ್ಧಿ ಇದ್ರೆ, ನರಿಯಷ್ಟು ಜಾಣ್ಮೆ ಇದ್ರೆ ರಾಜಕೀಯದಲ್ಲಿ ಮುಂದುವರಿಬಹುದು. ಸರ್ಪ ಹಿಂತಿರುಗಿಸ್ಲಿಕ್ಕೆ, ಸರ್ಪದ ಸೇಡು ಅನ್ನೋದು ಗೊತ್ತಿರ್ಬೇಕಲ್ಲ, ಗಾದೆ ಹನ್ನೆರಡು ವರ್ಷ ಅಂತ ಸೇಡು ತೀರ್ಸ್ಕೊಂಡೇ ಬಿಡಲ್ಲ. ನೀವು ಯಾರು ನಿಮಗೆ ಸಮಸ್ಯೆ ಮಾಡಿರ್ತಾರೋ ಆ ಸಮಸ್ಯೆಯನ್ನು ಹಂಡ್ರೆಡ್ ಪರ್ಸೆಂಟ್ ಆಗಿ ಹಿಂದಿರುಗಿಸ್ಲಿಕ್ಕೋಸ್ಕರವಾಗಿ ಸರ್ಪದ ಒಂದು ಮುಂಡ ಪ್ರಯೋಗವನ್ನು, ರುಂಡ ಪ್ರಯೋಗವನ್ನು ಮಾಡ್ತಾರೆ. ಅದೇ ರೀತಿಯಾಗಿ ಕೋತಿ ತಲೆಯನ್ನು ಯಾಕೆ ಬಳಸ್ತಾರೆ ಅಂದರೆ, ಕೋತಿ ಒಂದು ಕಡೆ ಯಾವತ್ತೂ ನಿಲ್ಲಲ್ಲ, ಒಂದು ಕಡೆ ಯಾವತ್ತೂ ನಿಲ್ಲಲ್ಲ. ಹಾಗೆ ನಾವು ಮಾಡುವಂತಹ ಕೆಲಸ ಎಲ್ಲ ಕಡೆ ಪ್ರಚಾರವಾಗಬೇಕು, ಎಲ್ಲ ಕಡೆ ವಿಸ್ತೀರ್ಣ ಹೊಂದಬೇಕು ಅನ್ನೋದಕ್ಕೋಸ್ಕರವಾಗಿ ಈ ಕೋತಿಯನ್ನ, ಅಂದರೆ ವಶ್ಯ ಆಕರ್ಷಕ್ಕೋಸ್ಕರವಾಗಿ ಈ ಕೋತಿಯನ್ನ ಬಳಸ್ತಾರೆ. ಅದೇ ರೀತಿಯಾಗಿ ಮುಂಗಸಿಯನ್ನು ಬಳಸ್ತಾರೆ. ಮುಂಗಸಿಯ ತಲೆ, ಮುಂಗಸಿ ಅಂದ್ರೆ ಲಕ್ಷ್ಮಿ ಅಂತ ಕರಿತೀವಿ. ಧನ ಆಕರ್ಷಣೆಗೆ, ದುಡ್ಡು ಹಣ ಕಾಸು ಬರಬೇಕು ಅನ್ನೋದಕ್ಕೆ ಅದರ ರುಂಡದಲ್ಲಿ ಕೆಲ ತಂತ್ರ ಪ್ರಯೋಗ, ಮಂತ್ರ ಪ್ರಯೋಗವನ್ನು ಮಾಡ್ತಾರೆ. ಸರ್ಪ ಆಯಿತು, ಕೋತಿ ಆಯಿತು, ಮುಂಗಸಿ ಆಯಿತು. ಹಾಗಾದ್ರೆ ಈ ಚಂಡಾಳನ ತಲೆಯನ್ನು ಯಾಕೆ ಬಳಸ್ತಾರೆ ಅಂತ ನೀವು ಕೇಳೋದಾದ್ರೆ, ಚಂಡಾಳನ ತಲೆಯನ್ನ ಶತ್ರುಗಳಿಗೆ ಸಿಂಹ ಸ್ವಪ್ನವಾಗಿ ನಿಲ್ಲಿಕ್ಕೋಸ್ಕರವಾಗಿ ಬೇತಾಳವನ್ನು ಆಕರ್ಷಣೆ ಮಾಡ್ತಾರೆ. ಇಲ್ಲಿ ಆ ಮು ಆ ರುಂಡಕ್ಕೆ ಬೇತಾಳನ ಆಕರ್ಷಣೆಯನ್ನು ಮಾಡಿ ಶತ್ರುಗಳಿಗೆ ಸಿಂಹ ಸ್ವಪ್ನವಾಗಿ ನಿಲ್ಲಿಕ್ಕೋಸ್ಕರವಾಗಿ ಮಾಡ್ತಾರೆ. ಇದು ಪಂಚಮಂಡಿ ಯಾಗ. ಇನ್ನೆಲ್ಲ ಇಟ್ಟು ಪೂಜೆ ಮಾಡ್ರೆ ಯಾಗ ಅಲ್ಲ. ಆಯಾ ರುಂಡಕ್ಕೆ ಆಯಾ ಮಂತ್ರವನ್ನ ಸಂಸ್ಕರಿಸಿ, ಉಪದೇಶಿಸಿ, ಸಂಗ್ರಹಿಸಿ ಆಯಾ ಪ್ರಯೋಗಕ್ಕೆ ಆಯಾ ಮುಂಡವ ರುಂಡವನ್ನ ಮಂತ್ರ ಇಟ್ಟು ಪ್ರಯೋಗ ಮಾಡಬೇಕಾಗ್ತದೆ. ಹ್ಮ್ ಆ ರೀತಿಯಾಗಿ ಒಂದೊಂದು ರೀತಿಯಾದಂತಹ ಸಮಸ್ಯೆಗಳಿಗೆ ಒಂದೊಂದು ರೀತಿಯಾದ ಪರಿಹಾರಗಳನ್ನು ಹುಡುಕುವಂತ ಹೋಗೋ ಬದಲು ಈ ಪಂಚಮಂಡಿ ಯಾಗವನ್ನು ಮಾಡಿಸೋದ್ರಿಂದ ಆ ಒಂದು ಸಮಸ್ಯೆಗೆ ನಿಗದಿತ ನಿಶ್ಚಲ ಪರಿಹಾರ ಸಿಗುತ್ತೆ. ವ್ಯವಹಾರ ವ್ಯಾಪಾರದಲ್ಲಿ ನಿಮಗೆ ಹೇಳಿದ್ನಲ್ಲ, ಆ ಸಮಸ್ಯೆಗಳಿಗೆ ಬಹಳ ತ್ವರಿತಗತಿಯಲ್ಲಿ ಈ ಪ್ರಯೋಗದ ಪರಿಹಾರಗಳು ಸಿಗುವಂಥದ್ದು.
ಹ್ಮ್ ಈ ಪರಿಹಾರ ಮಾಡಿಸೋದು ಸುಲಭ ಅಲ್ಲ, ಸಿಕ್ ಸಿಕ್ತು ಅಲ್ಲ, ಮಾಡಲಿಕ್ಕೂ ಆಗಲ್ಲ. ಗುರುಪದೇಶ ತಗೊಂಡು ಸಿದ್ಧಿ ಮಾಡಿದಂಥವ್ರು, ದಶಸಿದ್ಧಿಯನ್ನು ಪಡೆದಂಥವ್ರು ಮಾಡುವಂಥ ಪ್ರಯೋಗ. ರಾಜಕೀಯದಲ್ಲಿ ಅನುಕೂಲ ಆಗ್ಬೋದು, ನಿಮ್ಮ ಮನೆಯ ಬಿಸ್ನೆಸ್ಸಲ್ಲಿ ಅನುಕೂಲ ಆಗ್ಬಹುದು, ಶತ್ರುಗಳನ್ನು ದೂರ ಇಡಬಹುದು. ಶತ್ರುಗಳ ಮೇಲೆ ತನ್ನಿಂದ ನೀವೇನೂ ಮಾಡೋದು ಬೇಡ ರೀ, ಕೆಡಕ್ ಮಾಡೋ ಅವಶ್ಯಕತೆ ನಿಮಗಿಲ್ಲ. ಕರ್ಮಾನುಸಾರವಾಗಿ ಆ ಶಕ್ತಿಯೇ ಅವನಿಗೆ ಸಮಸ್ಯೆ ಕೊಡುತ್ತೆ. ತಾರಾದೇವಿ ಅಂತಂದರೆ ತನ್ನ ಇಷ್ಟಾರ್ಥಗಳನ್ನು ಸಿದ್ಧಿಸ್ಕೊಳ್ಳಿಕ್ಕೆ ಏಕೈಕ ಮಾರ್ಗ ಅದು. ಬಿಸ್ನೆಸ್ ಡೆವಲಪ್ಮೆಂಟ್ ಇನ್ನೊಂದು ಮತ್ತೊಂದಕ್ಕೆ. ಹಾಗೆ ಈ ತಾರಾದೇವಿಯ ಮಂತ್ರವನ್ನು ಜಪಿಸೋದ್ರಿಂದ ಸಹ ಬಹಳ ಅನುಕೂಲಗಳಿದ್ದಾವೆ. ಯಾರು ಈ ಪಂಚಮಂಡಿ ಯಾಗವನ್ನು ಪಾಲ್ಗೊಳ್ತಾರೋ ಇದರಲ್ಲಿ ಬಹಳ ವಿಶೇಷವಾದದ್ದನ್ನು ನಡೆಸಬಹುದು. ಅಘೋರಿಗಳು ಸಹ ಈ ಪಂಚಮಂಡಿ ಯಾಗವನ್ನು, ನಾನು ಈ ಪಂಚಮಂಡಿ ಯಾಗವನ್ನು ನನ್ನ ಅಘೋರಿ ಗುರುಗಳಿಂದ ದೀಕ್ಷೆಯನ್ನು ಪಡೆದು ಸಾಧಿಸಿರುವಂಥದ್ದು. ಪಂಚಮಂಡಿ ಯಾಗ ಅನ್ನೋ ಸುಮ್ಮನೆ ಅಲ್ಲ, ನಿಮಗೆ ಹೇಳಿದ್ನಲ್ಲ, ಒಂದೊಂದು ಸಂಸ್ಥೆ ಅಂದರೆ ಯಾವ ಪ್ರಾಣಿಯನ್ನು ಬಲಿ ಮಾಡೋ ಹಾಗಿಲ್ಲ, ಯಾವ ಪ್ರಾಣಿಯನ್ನು ಹಿಂಸಿಸುವ ಹಾಗಿಲ್ಲ, ಹಾಗೆಯೇ ಸಿದ್ಧಿ ಪುರುಷ ಸಂಪಾದನೆ ಮಾಡಬೇಕು, ಹುಡುಕಬೇಕು, ಹುಡುಕಿ ಸಂಪಾದನೆ ಮಾಡಬೇಕು. ಇದು ಈ ಪಂಚಮಂಡಿ ಯಾಗದ ವಿಶೇಷತೆ. ಕ್ಷೇತ್ರದ ಸ್ವಾಮಿ ಅನುಗ್ರಹ ನಿಮಗೆ ಸದಾ ಇರಲಿ, ಸದಾ ಸ್ವಾಮಿಯ ಅನುಗ್ರಹ ಆಕಾಂಕ್ಷೆ ನಿಮ್ಮ ಮೇಲೆ ಇರಲಿ ಅಂತ ಹೇಳ್ತಾ ನಮಸ್ಕಾರ.
ಎಷ್ಟು ಸಾಹಸವಂತ ನೀನೇ ಬಲವಂತ.